ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. Two thousand twenty five. ಈ ವರ್ಷ ಎಲ್ರಿಗೂ ಗೊತ್ತಿರೋ ವಿಷಯನೇ, ತುಂಬ ಎಲ್ಲ ತುಂಬ ಜನಗಳಿಗೆ ಮಿಕ್ಸ್ ರಿಸಲ್ಟ್ ಇದ್ದಿದೆಯೇ. ಮೇನ್ಲಿ ತುಂಬ ಸಫರ್ ಆಗಿರೋ ರಾಶಿನಲ್ಲಿ ಈ ಮೀನ ರಾಶಿ one of the major problem face ಮಾಡಿರೋ ರಾಶಿ. ಏನಪ್ಪ ಅಂದರೆ, ಕಾಲಪುರುಷನಕ್ಕೆ ಹನ್ನೆರಡನೇ ಮನೆ ರಾಶಿ. ಆ ರಾಶಿನಲ್ಲಿ ಬಂದು ಈ ಥರ ಪ್ಲ್ಯಾನೆಟ್ ರಾಹು, ಕೇತು ಅಥವಾ ಶನಿ ಇಂಥ ಪ್ಲ್ಯಾನೆಟ್ ಬರುವಾಗ ಈ ಥರ ತೊಂದರೆಗಳು ಬರುತ್ತೆ. ಮೇನ್ಲಿ ಈ ವರ್ಷ ಆ ಟ್ರಾನ್ಸಿಟ್ ಈಗ ನೋಡಿ, ಶನಿ ಮಹಾತ್ಮ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮೀನರಾಶಿಗೆ ಬರ್ತಾರೆ. ಮೀನರಾಶಿಯಲ್ಲಿ ಸದ್ಯಕ್ಕೆ ಇರೋ ರಾಹು ಗ್ರಹ ಗೋಚಾರದಲ್ಲಿ ಕುಂಭರಾಶಿಗೆ ಹೋಗ್ತಾರೆ. ಇದು ಯಾವಾಗ? May, mid of May month. ಇದು ಮೇನ್ ಗೋಚಾರ ಇರೋ ವಿಷಯ. ಈ ವರ್ಷದಲ್ಲಿ ನಾವು ಎಕ್ಸ್ಪೆಕ್ಟ್ ಫಲಗಳೇನೆಂದರೆ, ಈ ಶನಿ ಮತ್ತು ರಾಹು, ಆಮೇಲೆ ಗುರು, ಕೇತು, ಈ ನಾಲ್ಕು ಗ್ರಹಗಳು ಮೇಜರ್ ಇಂಪ್ಯಾಕ್ಟ್ ಒಬ್ಬೊಬ್ಬ ರಾಶಿ ಕೊಡ್ತದೆ. ಅದರಲ್ಲಿ ಈ ಶನಿ ಮೀನ ರಾಶಿಗೆ ಸ್ವಲ್ಪ ಪಾಸಿಟಿವ್ ಮತ್ತು ನೆಗೆಟಿವ್ ಫಲಗಳು ಇದೆಯಾ. ಇಷ್ಟು ವರ್ಷವಾಗಿ past two and half years face ಮೀನರಾಶಿನವರು face ಮಾಡೋ ಪ್ರಾಬ್ಲಮ್ ಹೇಳ್ಕೊಳ್ಬೇಕಾದ್ರೆ ಅವರೇ ಥಿಂಕ್ ಮಾಡಬೇಕು. Eighty to ninety percent of people ಮೀನರಾಶಿಯಲ್ಲಿ ಯಾರು ಹುಟ್ಟಿದಾರೋ ಅವರುಗಳು ಸಾಡೆ ಸಾತಿ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡು ಪ್ರಾಬ್ಲಮ್ಗಳು ಫೇಸ್ ಮಾಡಿರ್ತಾರೆ. Mainly past two and half ಇಯರ್ಸ್ವಾಗಿ ತುಂಬ ಖರ್ಚು, ಹಣಕಾಸು ವಿಷಯದಲ್ಲಿ ಎಲ್ಲಿ ನೋಡಿದ್ರೂ ಖರ್ಚು, ಇನ್ಕಮ್ ಇಲ್ಲ, ಜಗಳ, ಆಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಮೇನ್ಲಿ ಗಾಡಿನಲ್ಲಿ ಯಾರಾದ್ರು ಹೋಗ್ಬಿಟ್ಟು ಕೈ ಕಾಲು ಏಟ್ ಮಾಡ್ಕೊಂಡಿರ್ತಾರೆ. ಸೊ ಇಂಥ ವಿಷಯ ಎಲ್ಲ ಮೇನ್ಲಿ ಯಂಗ್ಸ್ಟರ್ಸ್ಗಾಗಿರ್ತವೆ. ಈ ಸೆಕೆಂಡ್ ರೌಂಡ್ ಆಗಿರೋ ಜನಗಳಿಗೆ ಅಷ್ಟೊಂದು ಸ್ವಲ್ಪ ಕಡಿಮೆ ಇರ್ತವೆ. ಚಿಕ್ಕ ಹುಡುಗರು ಫಸ್ಟ್ ರೌಂಡ್ ಯಾರು ಸಾಡೆ ಸಾತಿ ಬಂದಿದೆಯೋ ಅವ್ರುಗಳು ತುಂಬ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ. ಒಂದು ಮನಸ್ಸಲ್ಲಿ ಭಯ, ಇಷ್ಟು ದಿವಸ ಎಷ್ಟು ಧೈರ್ಯವಾಗಿದ್ರೂ ಏನೋ ಒಂದು ಭಯ ಬಂದು ಮನಸ್ಸಲ್ಲಿ ಕೂತ್ಕೊಂಡಿರ್ತವೆ. ಕನ್ಫ್ಯೂಷನ್, ಏನೋ ಒಂದು ಕಾನ್ಫ ಸೆಲ್ಫ್ ಕಾನ್ಫಿಡೆನ್ಸೇ ಇಲ್ಲ ಸಿಚುವೇಶನ್ ಫೇಸ್ ಮಾಡಿರ್ತಾರೆ.
ಏನಾದ್ರು ಊಟ ಮಾಡಿದ್ರೂ ಭಯ ಬಿದ್ದು ಊಟ ಮಾಡೋ ಥರ ಇರ್ತವೆ. ಫುಡ್ ಇನ್ಫೆಕ್ಷನ್ ಜಾಸ್ತಿ ಆಗಿರ್ತವೆ, ಅಥವಾ ಕೈ ಕಾಲು ಮಂಡಿ ನೋವು ಇಂಥ ಪ್ರಾಬ್ಲಮಲ್ಲಿ ಫೇಸ್ ಮಾಡಿಕೊಂಡು ಕನ್ಫ್ಯೂಸ್ ಸ್ಟೇಟಲ್ಲಿ ಲೈಫ್ ಒಂಥರ ಹೋಗಿರ್ತವೆ. ಎರಡನೇ ವಿಷಯ ಏನಪ್ಪ ಅಂದರೆ, ಈ ಬೆಂಕಿ ಸಂಬಂಧಪಟ್ಟ ಫೈರ್ ರಿಲೇಟೆಡ್ ಇಶ್ಯೂ ಅದ್ಮೇಲೆ ತುಂಬ ಭಯ ಬಂದಿರ್ತಾರೆ. ಆಮೇಲೆ ಕ್ಲೋಸ್ ರಿಲೇಟಿವ್, ಆಮೇಲೆ ಫ್ಯಾಮಿಲಿ ಟರ್ಬುಲೆನ್ಸ್, ಇಂಥ ತೊಂದರೆಗಳು ಫೇಸ್ ಮಾಡಿರ್ತಾರೆ. ಇಷ್ಟು ದಿವಸ ಇದ್ದ ರಿಲೇಟಿವ್ಗಳು ದೂರ ಹೋಗಿರ್ತಾರೆ. ಆಮೇಲೆ ಸ್ವಲ್ಪ ಜನಕ್ಕೆ ಫ್ಯಾಮಿಲಿ ಸಪ್ರೇಷನ್ ಆಗಿರ್ತವೆ. ಸ್ವಲ್ಪ ರಾಶಿನವ್ರಿಗೆ ಅವಸ್ಥೆ, ಅವಮಾನ, ಕ್ಲೋಸ್ ಜೊತೆಲಿದ್ರೆ ಫ್ರೆಂಡ್ ದೂರ ಹೋಗಿರ್ತಾನೆ ಎನಿಮಿಯಾಗಿ. ಸೊ ಎಲ್ಲ ವಿಷಯದ ನೋಡಿದ್ರೂ ಖರ್ಚು ಖರ್ಚು ಇವರಿಗೆ ಆಗಿರ್ತವೆ. ಸ್ವಲ್ಪ ಜನ ಊರು ಬಿಟ್ಟು ಓಡೋಗಿರ್ತಾರೆ, ಯಾಕಪ್ಪ ಈ ಲೈಫೇ ಬೇಡ ಅಂತ. ಯಾವಾಗಲೂ ಏನೋ ಒಂದು ಯೋಚನೆ ಮಾಡಿಕೊಂಡು ಡ್ರೀಮಲ್ಲಿರ್ತಾರೆ. ಸ್ವಲ್ಪ ಜನ ಫಾರಿನ್ ಹೋಗ್ಬಿಟ್ಟು ಎಂಜಾಯ್ಮೆಂಟು ಮಾಡ್ಕೊಂಡು ಬಂದಿರ್ತಾರೆ. ಸೊ ಅದು ಒಂದು ಪಾಸಿಟಿವ್ ಫಲವಾಗಿಯೂ ಅವ್ರಿಗೆ ಆಗಿರ್ತವೆ. ಕಷ್ಟ ಅಂತ ಒಂದಿಂದ ಒಂದೇ ಹಾಗೆ ಲೈನ್ ಬೈ ಲೈನ್ ಎಲ್ಲಿ ನೋಡಿದ್ರು ಲೈನಪ್ ಆಗಿರ್ತವೆ. ಆಮೇಲೆ ದುಃಖ, ಸುಮ್ಮ ಸುಮ್ಮನೆ ಓಡಾಡ್ತಾ ಇರೋದು, ದೂರ ದೇಶ ಹೋಗೋದು, ಅಲ್ಲಿ ಹೋದ್ರೆ ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತೀರಾ, ಅಲ್ಲಿ ಪಾಸಿಟಿವ್ ಆಗಿ ಹೋಗಿರೋದಿಲ್ಲ. ಇದೆಲ್ಲ ಯಾಕಂದರೆ ಶನಿ ಮಹಾತ್ಮ ಹನ್ನೆರಡಲಿದ್ದು ರಾಹು ಪ್ಲಾನೆಟ್ ರಾಶಿನಲ್ಲಿದ್ದು ಆಗಿರೋದು ವಿಷಯಗಳು. ಇದು ಅನುಭವಿಸೋದು ಗೊತ್ತಿರ್ತವೆ. ಅದೇ ಥರ ಈ ರಾಶಿಯಾಧಿಪತಿ ಗುರು ಮೂರನೇ ಪ್ಲೇಸ್ಗೆ ಹೋಗಿರ್ತಾರೆ. ಮೂರನೇ ಮನೆಗೆ ಹೋಗಿರುವಾಗ ತುಂಬ ಜನಕ್ಕೆ ಕೆಲಸದಲ್ಲಿ ತೊಂದರೆ ಫೇಸ್ ಮಾಡಿರ್ತಾರೆ. ಕೆಲಸನೇ ಚೇಂಜ್ ಆಗಿರ್ತವೆ. ಕೆಲಸ ಬಿಟ್ಬಿಟ್ಟು ತುಂಬ ಜನ ಕೆಲಸ ಉಳ್ಕೊಂಡು ತುಂಬ ಜನ ಇರ್ತೀರ, ಚೆಕ್ ಮಾಡಿ, ಅವರು ಮೀನರಾಶಿನವರು. ದಶಾಭುಕ್ತಿ ಚೆನ್ನಾಗಿದ್ದರೆ ಹಂಗೆ ಹಂಗೆ ಸ್ವಲ್ಪ ಇರ್ತವೆ, ಬಟ್ ಗೌರವ ಒಂಥರ ರೆಸ್ಪೆಕ್ಟ್ ಇರೋದಿಲ್ಲ ಜಾಬ್ನಲ್ಲಿ. ಆದ್ರೂ ಇನ್ನೂ ಒಂದು ಆರು ತಿಂಗಳು ಇರ್ತದೆ, ನಾಲ್ಕೈದು ತಿಂಗಳು ಸ್ವಲ್ಪ ಹುಷಾರನ್ನೇ ಇರ್ಬೇಕು ಜಾಬ್ ವಿಷಯ ಇರುವಾಗ.
ತುಂಬ ಜನ ಬಾಡಿಗೆ ಮನೆ ಚೇಂಜ್ ಮಾಡಿರ್ತೀರಿ, ಅಥವಾ ಮನೆ ಕಟ್ಕೊಂಡು ಹೊಸ ಮನೆಗೆ ಹೋಗಿರೋ ಚಾನ್ಸ್ ಇರ್ತವೆ. ಯಾವಾಗಲೂ ಮನಸ್ಸು ಸಂಚಲನ ಮೈಂಡಲ್ಲಿ ಇರ್ತೀರ, ಯಾವ ಕಾರ್ಯ ಇಟ್ಟರೂ ಆಗಿರೋದಿಲ್ಲ. ಇಂಥ ಕಂಡೀಷನ್ನೇ ಮೀನರಾಶಿನವ್ರಿಗೆ ಇವಾಗ ಇರೋ ವಿಷಯ. ಆದರೆ ಇಂಥ ವಿಷಯ ಎಲ್ಲ ಇವಾಗ ಇಷ್ಟೊಂದು ಪ್ರಾಬ್ಲಮ್ ಫೇಸ್ ಮಾಡಿರೋ ವಿಷಯಗಳು ಸಾಡೆ ಸತಿ ಸಾಡೆ ಸತಿ ಅಂತ ಒಬ್ಬರೆಲ್ಲ ಹೇಳ್ಕೊಂಡಿದ್ದಾರೆ. ಅದು ಮಾತ್ರ ಇಲ್ಲ, ಎಲ್ಲ ಪ್ಲಾನೆಟು ಸೇರಿಕೊಂಡು ಮಾಡಿರೋ ವಿಷಯ ಇದು ಎಫೆಕ್ಟ್ಗಳು. ಓಕೆ ಸರ್, ಇದು ಎಷ್ಟು ದಿವಸ ಇರ್ತವೆ, ಇದೇ ಅನುಭವಿಸ್ಬೇಕಂತ ಹೇಳಿದರೆ ಡೆಫಿನೆಟ್ ಆಗಿ ಇದಕ್ಕೆಲ್ಲ ಒಂದು ಸ್ವಿಚ್ ಟೈಮ್ ಬರ್ತದೆ. ಆ ಟೈಮ್ ಯಾವಾಗ ಬರ್ತಂದರೆ ಮಾರ್ಚ್ ಇಪ್ಪತ್ತೊಂದು ಆದಮೇಲೆ step by step, one by one ಇಂಥ ಪ್ರಾಬ್ಲಮ್ ಸ್ವಲ್ಪ ಪಾಸಿಟಿವ್ ಆಗಿ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಮೇಯ್ನಾಗಿ ರಾಶ್ಯಾಧಿಪತಿ ಇಷ್ಟು ದಿವಸ ಮೂರನೇ ಮನೆಯಲ್ಲಿ ಇತ್ತು, ಮಿಡ್ ಆಫ್ ಮೇ ಮಿಥುನ ರಾಶಿಗೆ ಹೋಗ್ತಾರೆ. ಈ ಮಿಥುನ ರಾಶಿ ಏನಪ್ಪ ಅಂದರೆ ಇವ್ರ ರಾಶಿಗೆ ನಾಲ್ಕನೇ ಮನೆಗೆ ಹೋಗ್ತಾರೆ, ಹೌಸ್ ಆಫ್ ಕಂಫರ್ಟ್. ಏನೇನು ಎಕ್ಸ್ಪೆಕ್ಟ್ ಮಾಡಿದ್ರು ಒಳ್ಳೆ ಆಡಂಬರವಾಗಿ ಏನೇನು ಎಕ್ಸ್ಪೆಕ್ಟ್ ಮಾಡಿದ್ರು ಅದೆಲ್ಲ ಕೂಡಿ ಬರೋ ಟೈಮ್ ಸೇರಿ ಬರ್ತದೆ. ತುಂಬ ದಿವಸ ನಾನು ಟೂ ವೀಲರ್ ತೊಗೋಬೇಕು ಸರ್, ವೆಯ್ಟ್ ಮಾಡ್ತಾ ಇದ್ದೀನಿ, ನಾನು ತೊಗೋಬೋದಂದರೆ ಇದು ರೈಟ್ ಟೈಮ್ ತೊಗೋಬೋದು. ಪ್ರಿಫರಬಲಿ ಟೂ ವೀಲರ್ಲಿ ಇ ವಿ ಇರೋ ತೊಗೊಳಕ್ಕೂ ಚಾನ್ಸಸ್ ತುಂಬ ಚೆನ್ನಾಗಿದೆ. ಓಕೆ ಸರ್, ನಾನು ಇವಾಗ ಹಳೆ ಗಾಡಿ ಇದೆಯೇ ಅದೇ ಇಟ್ಕೊಂಡಿರ್ಬೇಕಾ, ಹೊಸ ಗಾಡಿ ತೊಗೊಳ್ಳೋ? ಹಳೆ ಗಾಡಿ ಕೊಟ್ಬಿಟ್ಟು ಹೊಸ ಗಾಡಿ ತೊಗೊಳ್ತಾರ, ಇಲ್ಲಾಂದರೆ ಎರಡು ಗಾಡಿ ತೊಗೊಳ್ಳೋದು ಪ್ರಾಪ್ತ ಸೇರಿ ಬರ್ತವೆ. ಕಾರ್ ತೊಗೋಬೇಕು ಅಂತ ಅಂದ್ಕೊಂಡಿರೋರು ಮೇನ್ಲಿ ಇನ್ನೊಂದು ಕಾರ್ ಚೇಂಜ್ ಮಾಡ್ಬೋದು, ಅಥವಾ ಹೊಸ ಕಾರುಗಳು ತಗೊಳ್ಳೋ ಸಿಚುವೇಶನ್ ಸೇರಿ ಬರ್ತದೆ. ಸೊ ಇದೆಲ್ಲ ಪಾಸಿಟಿವ್ ಆಗಿ ಇಷ್ಟು ದಿವಸ ನಾನು ಅನುಭವಿಸಿದ್ರೆ ಪ್ರಾಬ್ಲಮ್ ಇದ್ರೂ ಇದೆಲ್ಲ ಆಗಿ ಬರೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆಯಾ. ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳು ಅವ್ರ ಮೇಲೆ ಸ್ವಲ್ಪ ಒಂಥರ ಕನ್ಫ್ಯೂಷನ್ ಇರ್ತವೆ, ಸೇರೋಣ, ಹೆಂಗೆ ಮಾಡುವ, ಇದು ಒಳ್ಳೆ ಇದೇ ಥರ ಆಗ್ತವ, ಪ್ರಾಬ್ಲಮ್ ಆಗ್ತವ, ಅದಕ್ಕೆ ಒಂದು ಕನ್ಫ್ಯೂಷನ್ ಇತ್ತಲ್ವ, ಆ ಕನ್ಫ್ಯೂಷನ್ನ ಇವಾಗ ಒಂಥರ ಸೇರಿ ಬರ್ತವೆ, ರಿಲೇಷನ್ಶಿಪ್ ಇಂಪ್ರೂವ್ಮೆಂಟ್ ಚೆನ್ನಾಗಿರ್ತವೆ. ಏನಿಲ್ಲ, ಹೀಗೆ ನೀವು ಫೀಲ್ ಮಾಡ್ತಾ ಇರೋದು ಮನೇಲಿದ್ರೂ ಏನೋ ಕಾಡಲ್ಲಿರೋ ಥರ ಥರನೇ ಅನ್ಕೋಬೋದು. ಎಸ್ಪೆಷಲಿ ಇಷ್ಟು ವರ್ಷವಾಗಿ ಈ ದಾಯಾದಿಗಳು, ಅಣ್ಣ ತಮ್ಮರು, ಕಸಿನ್ ಬ್ರದರ್ ಜೊತೆಯಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಸ್ವಲ್ಪ ಈಗ ಎಂಡ್ ಆಗ್ತವೆ. ಆದರೆ ಪ್ಲೇಸ್ ಚೇಂಜ್ ಮಾಡೋಕ್ಕೆ ತುಂಬ ಚಾನ್ಸಸ್ ಜಾಸ್ತಿ ಕಂಡು ಬಂದಿದೆ. ಇರೋ ಮನೆ ಬಿಟ್ಬಿಟ್ಟು ಹೊಸ ಮನೆಗೆ ಹೋಗೋದು, ಇಲ್ಲ ಬಾಡಿಗೆ ಮನೆ ಇದ್ದರೆ ಮನೆ ಚೇಂಜ್ ಮಾಡೋದು, ಇಂಥ ವಿಷಯಗಳು ಸೇರಿ ಬರೋಕ್ಕೆ ಚಾನ್ಸಸ್ ಇದೆಯಾ. ಏನೋ ಪ್ರಾಪರ್ಟಿ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ, ಸೈಟ್ ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊಳಕ್ಕೆ ಅಂದ್ಕೊಂಡಿದ್ರೆ ಸೈಟ್ ತೊಗೊಳಕ್ಕೆ ಒಳ್ಳೆ ಟೈಮ್, ಈ ಟೈಮ್ ಕೂಡಿ ಬರ್ತದೆ. ಅದಕ್ಕೆ ಖರ್ಚು ಮಾಡೋ ಸಿಚುವೇಶನ್ ಕಂಡು ಬರ್ತದೆ. ಶನಿ ಮಹಾತ್ಮ ಇಷ್ಟು ದಿವಸ ಹನ್ನೆರಡು ಮನೆಯಲ್ಲಿತ್ತು, ಈಗ ರಾಶಿಗೆ ಬರ್ತಾ ಇದ್ದಾರೆ. ರಾಶಿಲಿರೋ ರಾಹು ಗ್ರಹ ಹನ್ನೆರಡನೇ ಮನೆಗೆ ಹೋಗ್ತಾರೆ. ಈ ವಿಷಯ ಈ ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳು ಆಗೋ ವಿಷಯ. ಸೊ ಏನಪ್ಪ ಅಂದರೆ ಅದೇ ಥರ ಕಂಡೀಷನ್ಸ್ ಇವ್ ನಾ ಏನು ಹೇಳಿದಲ್ಲ, ಆ ಥರ ಭಯ ಮತ್ತು ಇಂಥ ವಿಷಯ ಎಲ್ಲ ಬರುತ್ತಲ್ಲ, ಅದಾಗೆ ಕಂಟಿನ್ಯೂ ಆಗ್ತವೆ. ಬಟ್ ಒಳ್ಳೆ ವಿಷಯ ಏನಂದರೆ ಈ ಭಯ ಇರುತ್ತೆ ನೋಡಿದ್ರೆ, ಈ ವಿಷ, ಆಮೇಲೆ ಹಾವು ಸಂಬಂಧಪಟ್ಟ ವಿಷಯವಾಗಲಿ, ಫುಡ್ ಇನ್ಫೆಕ್ಷನ್ ಅಂತ ವಿಷಯಗಳು ಅದು ಸ್ವಲ್ಪ ಪಾಸಿಟಿವ್ ಆಗಿ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಯಾಕೆ ರಾಹು ಹನ್ನೆರಡನೇ ಮನೇಲಿ ಹೋಗೋದು, ಇದೊಂದು ಚೇಂಜಸ್ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಓಕೆಪ್ಪ, ಇದು ಬಿಟ್ಟರೆ ಬೇರೆ ಏನು ಬೆಸ್ಟ್ ಥಿಂಗ್ಸ್ ಅಂದ್ಕೊಂಡ್ರೆ ಸ್ಟಡೀಸ್ ವಿಷಯದಲ್ಲಿ ಒಳ್ಳೆ ಪಾಸಿಟಿವ್ ಆಗಿ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಮೇನ್ಲಿ ಟೂ ತ್ರೀ ಇಯರ್ಸ್ ಆಗಿ ಈ ಫ್ಯಾಮ್ಲಿ ಲೈಫಲ್ಲಿ ತುಂಬ ಸಫರ್ ಆಗಿರ್ತಾರೆ. ಫ್ಯಾಮ್ಲಿನಲ್ಲಿ ಜಾಯಿಂಟ್ ಫ್ಯಾಮಿಲಿ ಆಗಲಿ ಅಥವಾ ನ್ಯೂಕ್ಲಿಯರ್ ಫ್ಯಾಮಿಲಿ ಇದ್ರೂ ಈ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಮತ್ತು ಫ್ಯಾಮ್ಲಿಲಿ ಇರೋರು ಒಬ್ಬೊಬ್ಬರು ರಿಲೇಷನ್ಶಿಪ್ಪು ತುಂಬ ಪ್ರಾಬ್ಲಮ್ ಫೇಸ್ ಮಾಡಿರ್ತೀರ. ಆ ಪ್ರಾಬ್ಲಮ್ ಸ್ವಲ್ಪ ಹೀಗೆ ಒಬ್ಬೊಬ್ಬರು ನಿಮ್ಮ ಬಗ್ಗೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಸ್ವಲ್ಪ ಸಮಾಧಾನ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿ ಕಂಡು ಬರ್ತದೆ. ಎರಡನೇ ವಿಷಯ, ಮೂರನೇ ಮನೆಯಲ್ಲಿದ್ದ ಗುರು ಈಗ ನಾ ಫೋರ್ತ್ ಹೌಸ್ ನಾಲ್ಕನೇ ಮನೆಗೆ ಹೋಗೋದು ಒಳ್ಳೆ ಪಾಯಿಂಟ್ ಅಂತ ನಾನು ಒಳ್ಳೆ ಫಲ ಅಂತ ನಾನು ಹೇಳಿದ್ದೀನಿ. ತಾಯಿಗೆ ಏನಾದ್ರು ಹುಷಾರಿಲ್ಲ ಅಂದ್ರೂ, ಇಲ್ಲ ಸ್ಟಡೀಸ್ ಏನಾದ್ರು ತಾವು ಮಾಡ್ಬೇಕು ಅಂದ್ಕೊಂಡಿದ್ರು, ಇದೆಲ್ಲ ಪಾಸಿಟಿವ್ ನಡೆಯೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. ಆದರೆ ಹನ್ನೆರಡನೇ ಮನೆಯಲ್ಲಿ ಶನಿ ಮಹಾತ್ಮ ಈಗ ತಮ್ಮ ಜನ್ಮಕ್ಕೆ ಬರ್ತಾ ಇದ್ದಾರೆ. ಜನ್ಮಕ್ಕೆ ಬರುವಾಗ ಸಿಚುವೇಶನ್ ಏನಾಗ್ತಂದ್ರೆ ನಿಮ್ಮ ಹೆಲ್ತ್ ಮೇಲೆ ತುಂಬ ಭಯ ಇದ್ದಿರ್ತವೆ. ಆ ಭಯ ಹೋಗಿ ಬಟ್ ಎಲ್ಲಿ ಸ್ವಲ್ಪ ರಿಲೀಫ್ ಸಿಗ್ತವೆ, ಅದನ್ನು ಭಯ ಹೋಗ್ತವೆ. ಸೊ ಆ ಭಯ ಹೋಗೋದು ನಿಮ್ಗೊಂದು ಪಾಸಿಟಿವ್ ಆಗಿ ಟ್ರೀಟ್ಮೆಂಟ್ ವರ್ಕ್ ಆಗೋಕ್ಕೂ ಚೆನ್ನಾಗಿ ಚಾನ್ಸಸ್ ತುಂಬ ಚೆನ್ನಾಗಿ ಸೇರ್ ಎಕ್ಸ್ಪೆಕ್ಟ್ ಮಾಡ್ಕೋಬೋದು.
ಫ್ಯಾಮಿಲಿ ವಿಷಯ ಹೇಳಿದ್ದೀನಿ. ಈಗ ಹಸ್ಬೆಂಡ್ ವೈಫ್ ಲೇ ಪ್ರಾಬ್ಲಮ್ ಎತ್ಕೊಂಡು ಸೆಪ್ರೇಟ್ ಆಗಿರೋರ್ಗೆ ಸ್ವಲ್ಪ ಸೇರ್ತೀರಾ, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಫಸ್ಟೇ ಸೆಪರೇಷನ್ ಮೈಂಡಲ್ಲಿ ಇದೀವಿ ಅಂದರೆ ಡಿವೋರ್ಸ್ ಸಿಕ್ಕಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. ಡಿವೋರ್ಸ್ ಮಾಡ್ಕೊಳ್ಳಂದ್ರೆ ಯಾಕಂದ್ರೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ the divorce ಆಗ್ತವೆ, ಅದೇನೋ ಮಾಡೋಕ್ಕಾಗಲ್ಲ. ಆಗೋ ಮನಸ್ಸಲ್ಲಿರೋರು ಆಗ ಆಗ ಬರುತ್ತೆ ಅಷ್ಟೇ. ಸ್ವಲ್ಪ ಫಾರಿನ್ ಟ್ರಾವೆಲ್, ಸ್ವಲ್ಪ ಔಟ್ಸೈಡ್ ಟ್ರಾವೆಲ್ ಜಾಸ್ತಿ ಇರ್ತವೆ. ಫ್ಯಾಮಿಲಿ ವಿಷಯದಲ್ಲಿ ಸ್ವಲ್ಪ ಪಾಸಿಟಿವ್ ಆಗಿ can expect ಮಾಡ್ಬೋದು. ಮಕ್ಕಳ ವಿಷಯ ಬರುವಾಗ ಮದುವೆ ಆಗಿದೆಯೇ, ಮಕ್ಕಳಾಗಿಲ್ಲ ಅಂತ ಇಷ್ಟು ದಿವಸ ಎಕ್ಸ್ಪೆಕ್ಟ್ ಮಾಡಿರೋರು, I V F ಟ್ರೀಟ್ಮೆಂಟ್ಲಿ ಇರೋರು, ಆಲ್ರೆಡಿ I V F ಅಂತ ಏನಾದರೂ ಆರ್ಟಿಫಿಷಿಯಲ್ ಟ್ರೀಟ್ಮೆಂಟ್ ಶುರು ಮಾಡಿರ್ಬೋದು. ಆ ಶುರು ಮಾಡಿದರೆ ಮಗು ಆಗೋ ಚಾನ್ಸಸ್ ತುಂಬ ಚೆನ್ನಾಗಿದೆಯೇ. ಅಥವಾ ಈಗಲೂ ಶುರು ಮಾಡಿದರೆ ಮೇ ಆದಮೇಲೆ ಸ್ವಲ್ಪ ಅದು ಮುಂಚೆ ಮಾಡ್ಕೊಳ್ಳೋದು ಉತ್ತಮ ಟ್ರೀಟ್ಮೆಂಟ್ ಆದರೆ. ಮಕ್ಕಳು ಚೆನ್ನಾಗಿ ಓದ್ತಾರಂದರೆ ಸ್ವಲ್ಪ ಅಡಮೆಂಟಾಗಿ ಇರ್ತಾರೆ, ಆದರೆ ಹಂಗೆ ಹಿಂಗೆ ಸ್ವಲ್ಪ ಪರ್ಸನಲ್ ಅಟೆನ್ಷನ್ ಕೊಟ್ಟರೆ ಚೆನ್ನಾಗಿ ಓದ್ಕೊಂಡು ಹೋಗ್ತಾರೆ. ಹೈಯರ್ ಸ್ಟಡೀಸ್ ಹೋಗ್ಬೇಕು ಅಂತ ಯಾರು ಅಂದ್ಕೊಂಡಿದ್ರೆ ಹೋಗ್ಬೋದು, ಆದರೆ ಸ್ವಲ್ಪ ಮಿಸ್ಮ್ಯಾಚ್, ನೀವು ಎಕ್ಸ್ಪೆಕ್ಟೇಷನ್ ಮಾಡಿರೋ ಥರ ಆ ಪರ್ಟಿಕ್ಯುಲರ್ ಪ್ರೊಫೆಷನ್ ಅಥವಾ ಯಾವುದೋ ಒಂದು ರಿಸರ್ಚ್ಗೆ ಹೋಗ್ತೀರಾ, ನೀವು ಎಕ್ಸ್ಪೆಕ್ಟ್ ಮಾಡಿರೋ ಥರ ಅಲ್ಲಿ ಇರೋದಿಲ್ಲ. ಕಾಂಪ್ರಮೈಸ್ ಮಾಡಿಕೊಂಡ್ರೆ ಅದು ಪಾಸಿಟಿವ್ ನಡೀತದೆ. ನೀವು ಅದೇ ಬೇಕು, ಆ ಪ್ರೊಫೆಷನೇ ಬೇಕು, ಆ ಸಬ್ಜೆಕ್ಟೇ ಮಾಡಬೇಕು ಅಂತ ಮಾಡ್ಕೊಂಡ್ರೆ ಸ್ವಲ್ಪ ಅದು ಚೇಂಜಸ್ ಆಗ ಆಗೋಕ್ಕೆ ಚಾನ್ಸಸ್ ಇದೆಯಾ, ಸ್ವಲ್ಪ ತಡೆನೇ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಬಟ್ ನಿಮ್ಮನ್ನೇ ಕಾಂಪ್ರಮೈಸ್ ಮಾಡಿದ್ರೆ ಪಾಸಿಟಿವ್ ಹೋಗ್ತದೆ. ಅದು ಏನು ಸಿಗ್ತವೋ ಅದೇ ತಗೊಳ್ಳೋದು ಉತ್ತಮ. ಹೆಲ್ತ್ ವಿಷಯ ಬರುವಾಗ ನೈಟಲ್ಲಿ ನಿದ್ದೆ ಇರೋದಿಲ್ಲ. ನೈಟೆಲ್ಲ ನಿದ್ದೆ ಕೆಟ್ಟೋಗಿ ಮೆಂಟಲ್ ಡಿಸ್ಟರ್ಬೆನ್ಸ್ಗಾಗಿ ಇದ್ದಿರೋಕ್ಕೆ ಅದು ಹಾಗೆ ಕಂಟಿನ್ಯೂ ಆಗ್ತಾರೆ ಅನ್ಕೋಬೋದು. ತುಂಬ ಡ್ರೀಮ್ಸ್ ಜಾಸ್ತಿ ಬರುತ್ತೆ, ಭಯಗಳು ಜಾಸ್ತಿ ಬರುತ್ತೆ. ಏನೋ ಒಂಥರ ಡ್ರೀಮ್ಗಳು ಎಲ್ಲಿಯೇ ಹೋಗೋ ಥರ ಆ ಥರ ನೈಟಲ್ಲಿ ಸ್ವಲ್ಪ ತೊಂದರೆ ಇರ್ತವೆ. ಅದಕ್ಕೆ ಸ್ವಲ್ಪ ವಿಷಯಗಳು ನೀವೇ ಐದರ್ ಮೊಬೈಲ್ ನೋಡಿಕೊಂಡು ಇಲ್ಲ ಪ್ರಾಣಾಯಾಮ ಅಂತ ವಿಷಯ ಮಾಡಿಕೊಂಡು ಅದೇ ಸ್ವಲ್ಪ ಕಂಟ್ರೋಲ್ ಮಾಡೋದು ಉತ್ತಮ. ಜಾಬ್ ಇಷ್ಟು ದಿವಸ ಜಾಬ್ ಇಲ್ಲ, ಕಾಯ್ತಾ ಇದ್ದೀವಿ ಅಂದ್ಕೊಂಡ್ರೆ ಚಾನ್ಸಸ್ ಇದೆಯೇ. ಬಟ್ ಯಾವ ಕೆಲಸ ಸಿಕ್ತೋ ಆ ಕೆಲಸದ ಅಕ್ಸೆಪ್ಟ್ ಮಾಡಿಕೊಂಡು ಜಾಯ್ನ್ ಆಗಿಬಿಡ್ಬೇಕು. ನೀವು ಎಕ್ಸ್ಪೆಕ್ಟ್ ಮಾಡಿರೋ ಥರ ಅಲ್ಲಿ ಸಿಕ್ಕಲ್ಲ. ಯಾಕೆಂದರೆ ಫೋರ್ತ್ ಹೌಸಲ್ಲಿ ಗುರು ಹೋದರೆ you will expect, ನನಗೆ ನಾವು ಓದಿರೋದಕ್ಕಿಂತ ಸ್ಟ್ಯಾಟಸ್ ಜಾಬ್ ಸಿಗಬೇಕು, ನಾನು ಹಿಂಗೆ ಇರಬೇಕು ಹಾಗೆ ಇರಬೇಕಂತ ಇರ್ತಾರೆ. ಮೈ ಒಂಥರ ಅಕ್ಸೆಪ್ಟ್ ಮಾಡೋ ಮೆಂಟಾಲಿಟಿ ಇರೋದಿಲ್ಲ.
ಬಟ್ ಆದರೆ ಸದ್ಯಕ್ಕೆ ಒಂದು ಆರು ತಿಂಗಳು ಏನು ಜಾಬ್ ಸಿಗ್ತವೋ ಅದು ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋದರೆ ಆಫ್ಟರ್ ಸಿಕ್ಸ್ ಮಂತ್ ಒಳ್ಳೆ ಫಲ ಸಿಗ್ತವೆ. ಅಲ್ಲಿ ನಿಮ್ಗೆ ಒಳ್ಳೆ ಅಪ್ರಿಸಿಯೇಷನ್, ಗೌರವ ಸಿಕ್ಕಿ ಪ್ರಮೋಷನ್ ಆಗಿ ಹೋಗ್ತೀರಾ. ಬಟ್ ಇದು ಸ್ವಲ್ಪ ಚಾನ್ಸಸ್ ಕಡಿಮೆ, ಯಾಕಂದರೆ ಫೋರ್ತ್ ಹೌಸ್ ಗುರು ಹೋಗುವಾಗ ಅದು ಅಷ್ಟು ಬೇಗ ಅವ್ರ ಮನಸ್ಸು ಕಲ್ಲು ಒಪ್ಕೊಳ್ಳಲ್ಲ. ಸ್ವಲ್ಪ ಏನೋ ನೀವೇನೋ ಓದಿರ್ತೀರಾ, ಗ್ರ್ಯಾಜುಯೇಷನ್ ಮಾಡಿರ್ತೀರ, ಒಂದು ಡಿಪ್ಲೊಮಾ ಮಾಡಿರೋ ಕೆಲಸ ಕೊಡ್ತಾರೆ, ಅಥವಾ ಒಂದು I T I ಮನುಷ್ಯ ಮಾಡೋ ಕೆಲಸ, ಕ್ಲರಿಕಲ್ ಜಾಬ್ ಅಂತ ಏನೋ ಕೊಡ್ತಾರೆ. ಬಟ್ ನಾ ಏನಪ್ಪ ಇಷ್ಟೊಂದು ಡಿಗ್ರಿ ಮಾಡಿದ್ದೀನಿ, ಗ್ರ್ಯಾಜುಯೇಟ್ ಮಾಡಿದ್ದೀನಿ, ನನಗೆ ಇಂಥ ಕೆಲಸ ಕೊಡ್ತಾರಂತ ನೀವು ಅನ್ಕೊಂಡ್ಬಿಟ್ರೆ ಆ ಜಾಬ್ ನಿಮ್ಗೆ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಏನಿದೆಯೋ ಅಕ್ಸೆಪ್ಟ್ ಮಾಡಿಕೊಂಡು ಮುಂದುವರ್ಸೋದು. ಇವಾಗ ಮಾಡೋದು ವರ್ಕ್ ನೀವು ಎಕ್ಸ್ಪೀರಿಯನ್ಸ್ ಆಗಿ ನೆಕ್ಸ್ಟ್ ಇಯರಲ್ಲಿ ಒಳ್ಳೆ ಪ್ರಮೋಷನ್ ಸಿಗ್ತವೆ. ಸೊ ಈ ಒನ್ ಇಯರ್ ನಾ ಸ್ವಲ್ಪ ಹೇಳೋ ಅಡ್ವೈಸ್ ಅಷ್ಟೇ. ಸ್ವಲ್ಪ ಜಾಬ್ಲ ಆಲ್ರೆಡಿ ನಾ ಇದನ್ನಿಂದರೆ ಸಮ್ ಡೊಮೇನ್ ಚೇಂಜಸ್ ಅಥವಾ ಸ್ವಲ್ಪ ಚೇಂಜಸ್ ಬರ್ಬೋದು. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಅಥವಾ ಚೇಂಜ್ ಬರುತ್ತೆ, ಅಥವಾ ಜಾಬ್ ಚೇಂಜಸ್ ಆಗೋಕ್ಕೆ ಚಾನ್ಸಸ್ ಇರ್ತವೆ. ಓಕೆ ಸರ್, ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ, ಸೊ ಮಾಡ್ಬೋದಾ ಅಂತ ಹೇಳಿದ್ರೆ ಒಂದು ಸಾರಿ ಪರ್ಸನಲ್ ಜಾತಕ ಚೆಕ್ ಮಾಡಿಕೊಂಡು ನೀವು ಡಿಸೈಡ್ ಮಾಡೋದು ಉತ್ತಮ. ಅದೇ ಥರ ಸಿಕ್ಸ್ತ್ ಹೌಸಲ್ಲಿ ಕೇತು ಬರ್ತಾ ಇದ್ದಾರೆ. ಆ ಕೇತು ಪ್ಲಾನೆಟ್ ನೀವು ಜಾಬ್ ಚಾನ್ಸ್ ಕೊಡಲ್ಲ, ಆದರೆ ಮೆಂಟಲಿ ನೀವು ಕಂಟ್ರೋಲ್ ಮಾಡಿಕೊಂಡು ದಶಾಭುಕ್ತಿ ಸಪೋರ್ಟ್ ಮಾಡ್ಕೊಂಡಿದ್ರೆ ಒಳ್ಳೆ ಪ್ರಮೋಷನ್ ಸಿಗ್ತವೆ, ಅದು ಅಂತೂ ನಿಜ. ಬಟ್ that depends ಎಂಥ ವರ್ಕ್ ಮಾಡ್ತಾರೆ. ಇವಾಗ ಮೆಡಿಕಲ್ ಫೀಲ್ಡ್ ಇದೆ ಅಂತ ತಿಳ್ಕೊಳ್ಳಿ ಸರ್. ಮೆಡಿಕಲ್ ಫೀಲ್ಡಲ್ಲಿ ಕೇತು ಆರನೇ ಮನೆಗೆ ಬರೋದು ಒಳ್ಳೆ ಫಲ ಕೊಡುತ್ತೆ. ಕೇತು ರಿಲೇಟೆಡ್ ಜಾಬ್ ಇವಾಗ ಏನು ಮಾಡ್ತೀನಿ, ಸ್ಪಿರಿಚುವಲ್ ರಿಲೇಟೆಡ್ ಜಾಬ್ ಅಥವಾ ಸ್ಟಿಚಿಂಗ್, ಗಾರ್ಮೆಂಟ್ಸ್ ಅಂತ ವರ್ಕ್ ಮಾಡ್ತಿರೋರ್ಗಳು ಒಳ್ಳೆ ನಾ ಹೇಳೋ ಫಲ ಉಲ್ಟಾ ನಡೀತದೆ, ಒಳ್ಳೆ ಪಾಸಿಟಿವ್ ಆಗಿ ಬರ್ತದೆ. ಸೊ ಎಲ್ರಿಗೂ ಅದೇ ಥರ ನಾವು ಹೇಳೋ ಪಾಯಿಂಟ್ ಜಾತಕ ಅನುಸಾರ ಚೆಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಗೊತ್ತಾಗ್ತದೆ. ಓಕೆ ಸರ್, ನಾ ಇಷ್ಟು ದಿವಸ ನಾನು ಪರ್ಸನಲ್ ಬಿಸ್ನೆಸ್ ಶುರು ಮಾಡಬೇಕು ಅಂತ ಐಡಿಯಾ ಇರೋರು ನಾ ಹೇಳೋದು ಅಡ್ವೈಸ್ ಅಷ್ಟೇ. ಒಂದ್ಸಾರಿ ಪರ್ಸನಲ್ ಜಾತಕ ಚೆಕ್ ಮಾಡಿಕೊಂಡು ದಶಾಭುಕ್ತಿ ಸಪೋರ್ಟ್ ಮಾಡಿದರೆ ನೀವು ಮುಂದುವರ್ಸ್ಬೋದು. ಬಟ್ ಆದರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇಂಥ ವಿಷಯದಲ್ಲಿ ಯೋಚನೆ ಮಾಡಿ ಮಾಡೋದು ಉತ್ತಮ. ಬಿಸ್ನೆಸ್ ಎಂಥ ಬಿಸ್ನೆಸ್ ಮಾಡ್ಬೋದು ಅಂದರೆ ಇವಾಗ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಯಿಲ್ ಅಂತ ಸಂಬಂಧಪಟ್ಟ ವಿಷಯ ಇಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇರ್ತವೆ. ಆಮೇಲೆ ಈ two wheeler, four wheeler servicing ತುಂಬ ಬಿಸ್ನೆಸ್ ಇದೆಯಾ, ಒಂದು ಹೇಳ್ಕೊಳಕ್ಕಾಗಲ್ಲ. ಬಟ್ ಜಾತಕದ ಚೆಕ್ ಮಾಡಿಕೊಂಡು ಯಾವ್ದು ಸೂಟಬಲ್ ಆಗುತ್ತೋ ಮಾಡ್ಕೋಬೋದು. ಪಾಲಿಟಿಕ್ಸ್ ನಾವು ಹೋಗ್ಬೇಕು ಅನ್ಕೊಂಡ್ರೆ ಪಾಲಿಟಿಕ್ಸಲ್ಲಿ ಇರೋರ್ಗೆ ಮೀನರಾಶಿನವರಾದರೆ ತುಂಬ ಚಾಲೆಂಜಸ್ ಫೇಸ್ ಮಾಡಿರ್ತಾರೆ.
ಆ ಎಲ್ಲ ಚಾಲೆಂಜಸ್ಗೂ ಎಂಡ್ ಕಾರ್ಡ್ ಆಗೋದು ಈ ಟೈಮ್. ವಿನ್ ಮಾಡಿಕೊಂಡು ಮುಂದೆ ಹೋಗ್ತೀರಾ. ಸೊ ಪಾಲಿಟಿಕ್ಸ್ನವರು ಮುಂದೆ ಹೋಗ್ಬೋದು. ಈಗ ಒಡವೆ ಅದೇನೋ ತೊಗೋಬೇಕಂದ್ರೆ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಉತ್ತಮ. ಸುಮ್ಮನೆ ಬೇರೆ ಇದು ಇನ್ವೆಸ್ಟ್ ಮಾಡೋಕ್ಕಂತೂ ಗೋಲ್ಡ್ ಇನ್ವೆಸ್ಟ್ ಮಾಡ್ಬೋದು, ಅಥವಾ ಶೇರ್ ಮಾರ್ಕೆಟಲ್ಲಿ ನೋಡಿಕೊಂಡು ನಿಮ್ಮದು ಜಾತಕ ಸಪೋರ್ಟ್ ಮಾಡೋದು ಮಾಡ್ಬೋದು. ಬಟ್ ಬಟ್ ಟೋಟಲಿ ನಿಮ್ಗೆ ಇವಾಗ ಇಂಪ್ರೂವ್ಮೆಂಟ್ ತುಂಬ ಚೆನ್ನಾಗಿ ಹಣಕಾಸು ವಿಷಯದಲ್ಲಿ ತುಂಬ ಚೆನ್ನಾಗಿರ್ತವೆ. ಪ್ರಾಪರ್ಟಿ ತಗೋಬೋದಾ ಸರ್ ಅಂದರೆ ಪ್ರಾಪರ್ಟಿ ತಗೊಳ್ತೀರಾ, ಸಾಲ ಮಾಡಿಕೊಂಡು ತಗೊಳ್ಳೋದು ಉತ್ತಮ, ಅಥವಾ ಸಾಲ ಮಾಡಿಕೊಂಡು ನೀವು ಮಾಡ್ತೀರಾ, ಸಾಲ ಸಿಗ್ತವೆ ಮೀನರಾಶಿನವ್ರಿಗೆ. ಸಾಲ ತಗೊಂಡು ಹೋಗೋದು ನೀವು ಇವಾಗ ಮನೆ ರೆನೋವೇಷನ್ ಮಾಡೋ ಟೈಮ್, ಅಥವಾ ನಾ ಸೈಟ್ ತಗೊಳ್ಳಬೇಕಂತ ಯಾರು ಮೈಂಡಲ್ಲಿ ಡ್ರೀಮ್ ಇಟ್ಟಿದ್ರೋ ಅಟ್ಲೀಸ್ಟ್ ಸಾಲ ಮಾಡಿ ಏನೋ ಒಂದು ಮಾಡಿ ಇವಾಗ ಸೈಟ್ ತಗೊಳ್ತೀರಾ. ಇದು hundred percent guarantee, follow up ಮಾಡಿ. ಮನೇನ ಹೊಸ ಮನೆಗೆ ಹೋಗ್ತಾ ಇದೀನಿ ಸರ್, ಈ ಥರ ಟ್ರಾನ್ಸ್ಫರ್ ಮಾಡೋಣ, ಬೇರೆ ಮನೆ ಹುಡುಕ್ತಾ ಇದ್ದೀನಿ ಅಂದರೆ ಇದು ಒಳ್ಳೆ ಟೈಮ್, ಇದು ಸೇರಿ ಬರ್ತವೆ. ಸಾಡೆ ಸಾತಿ ಎಲ್ಲರೂ ಭಯ ಬೀಳಿಸ್ತಾರೆ ಸರ್, ಎಲ್ಲ ಆಸ್ಟ್ರಾಲಜರು ಹಾಗಂತ ಹೇಳ್ತಾ ಇದ್ರಲ್ವಾ, ಇದು ಭಯ ಸ್ವಲ್ಪ ಹಾಗೆ ಇರುತ್ತವೆ, ಇಲ್ಲ ಅಂತ ಇಲ್ಲ. ಬಟ್ ಅದಕ್ಕಾಗಿ ಭಯ ಬೀಳಬೇಕಾಗಿಲ್ಲ, ಬೇರೆ ಪ್ಲಾನ್ ಸಪೋರ್ಟ್ ಮಾಡ್ತವೆ. ಇದು ನಿಮ್ಗೆ ಬರ್ತಾ ಸಾಡೆ ಸಾತಿ ಎರಡನೇ ರೌಂಡ್ ಯಾರ್ಯಾರಿಗೆ ಇದೆಯೋ ಅದು ಮಿಡಿಲ್ ಏಜ್ನವ್ರಿಗೆ ಇದು ಪಾಸಿಟಿವ್ ಆಗಿ ನಿಮ್ಮ ಫ್ಯಾಮಿಲಿ ಸೆಟಪ್ ಮಾಡಿ ಲೈಫ್ ಅಂದ್ರೆ ಏನು ನೀವು ಮಾಡಿರೋ ಒಳ್ಳೆ ಪ್ರಾಪ್ತ ಫುಲ್ಲ ನಿಮಗೆ ಸಿಕ್ಕಿ ಬರ್ತದೆ ಸರ್. ವಾಹನ ಗಾಡಿ ತಗೋಬೇಕಾದ್ರೆ ಎಸ್ ಒಳ್ಳೆ ಟೈಮ್. ಶುಭ ಕಾರ್ಯ ಮಾಡಬೇಕು ಏನೋ ಅನ್ಕೊಂಡಿದ್ರೆ ಶುಭ ಖರ್ಚುಗಳು ಮಾಡ್ಬೋದು. ಆ ಶುಭ ಖರ್ಚು ಬರೋಕೆ ನೀವು ಸ್ವಲ್ಪ ಹೋಗಿ ಬರೋ ಥರ ಸಿಚುವೇಶನ್ ಸೇರಿ ಬರ್ತದೆ. ಹೆಲ್ತ್ ವೈಸ್ ಏನಪ್ಪ ಅಂದರೆ ಟ್ವೆಲ್ತ್ ಹೌಸ್ ಇದಿರ್ತಲ್ವ, ಕಣ್ಣು ಸಂಬಂಧಪಟ್ಟ ವಿಷಯ, ಕಾಲು ಕಾಲು ನೋವು ಬರುತ್ತೆ, ಹಲ್ಲು ಸಂಬಂಧಪಟ್ಟ ವಿಷಯ, ಇಂಥ ಮೈನರ್ ಇಶ್ಯೂಸ್ ಬರುತ್ತವೆ. ಅದಕ್ಕಾಗಿ ಅದು ಯೂಶುವಲ್ ಅನ್ಕೋಬೋದು. ಮೇಂಟೆನೆನ್ಸ್, ನಮ್ಮ ಗಾಡಿಗೆ ಮೇಂಟೆನೆನ್ಸ್ ಮಾಡುತ್ತಾರೆ, ಸರ್ವಿಸ್ ಥರ ಮಾಡ್ಕೋಬೇಕಾದ ವಿಷಯ, ಅದ್ರ ಬಗ್ಗೆ ಯೋಚನೆ ಮಾಡೋದು ಅಲ್ಲ. ಅದು ಬಿಟ್ಟರೆ ಏನು ತೊಂದರೆ ಇಲ್ಲ, ನಥಿಂಗ್ ಟು ವರಿ. ಇಷ್ಟು ದಿವಸ ನೀವು ಮಾಡಿರೋ ಭಯ ಎಲ್ಲ ಹೋಗಿ ಈಗ ಒಂದು ಸ್ಟೆಬಿಲಿಟಿ ಆಗ್ತೀರಾ. ಇದು ಒಳ್ಳೆಯ ವಿಷಯ, ಒಳ್ಳೆಯದಾಗಲಿ. ನಮಸ್ಕಾರ.